ತಹಶೀಲ್ದಾರ್ ಮಾತಿಗೂ ಬಗ್ಗದ ಮೇಕ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಕುಡಚಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಕ್ಳಿ ಗ್ರಾಮದಲ್ಲಿ 10 ಎಕರೆ ಸರ್ಕಾರಿ ಗೈರನ್ ಜಾಗದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡಕ್ಕೆ ಮೀಸಲಿರುವ ಜಾಗದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಕ್ರಮವಾಗಿ ಗರಸು ಮಣ್ಣು ತೆಗೆದು ಕೆರೆ ನಿರ್ಮಿಸುತ್ತಿದ್ದಾನೆ. ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯನ್ನು ದುರುಪಯೋಗ ಮಾಡಿಕೊಂಡು ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ನರೇಗಾ ಯೋಜನೆಯ ಕೆಲಸ ಮಾಡುತ್ತಿರುವ ಮೇಕ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಕುಡಚಿ. ಕೂಲಿ ಕಾರ್ಮಿಕರಿಗೆ ಗ್ರಾಮದಲ್ಲಿ ಉದ್ಯೋಗ ಕೊಡದೆ ಕಾರ್ಮಿಕರನ್ನು ನಿಲ್ಲಿಸಿ ಫೋಟೋ ತೆಗೆದು ಎನ್ಎಂಆರ್ ಹಾಕಿ ಸರ್ಕಾರಿ ಖಜಾನೆಗೆ ಕಣ್ಣು ಹಾಕುತ್ತಿರುವ ಈ ಭೂಪ. ಸರ್ಕಾರಿ ಶಾಲೆಗೆ ಮೀಸಲಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಎಂದು ತಹಸೀಲ್ದಾರ್ ಹಾಗೂ ಸ್ಥಳೀಯರು ಮನವಿ ಮಾಡಿದ್ದರು. ಕ್ಯಾರೆ ಎನ್ನದ ಅಭಿವೃದ್ಧಿ ಅಧಿಕಾರಿ ನರೇಗಾ ಯೋಜನೆಯ ದುಡ್ಡನ್ನು ನುಂಗಿ ನೀರು ಕುಡಿಯುತ್ತಿರುವ ಬಂಡ ಅಭಿವೃದ್ಧಿ ಅಧಿಕಾರಿಯನ್ನು ಯಾವುದೇ ಮುಲಾಜಿಲ್ಲದೆ ಅಮಾನತುಗೊಳಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರ ಆಕ್ರೋಶವಾಗಿದೆ. Bureau report, 85 News Box Kannada.
ಮೊಟ್ಟ ಮೊದಲಂದ್ರೆ ಸರ್, ಎಲ್ಲ ಸ್ಕೂಲ್ ಜಾಗ ರೀ. ಯಾವ ಸ್ಕೂಲ್ದಂದ್ರೆ ರೀ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಸಲುವಾಗಿ DC ಅವ್ರು ರೀ 2017ರಾಗ ಸರ್ ಇದನ್ನ ಆದೇಶ ಮಾಡ್ರಿ ಜಾಗ ಕಾಯ್ದಿರ್ಸ್ಯಾರ ಸರ್. ಟೋಟಲ್ ಸರ್ 10 ಎಕರೆ ಕಾಯ್ದಿರ್ಸ್ಯಾರ ಅವ್ರು. ಎಲ್ಲಿಂದ ಅಂದ್ರೆ ರೀ, ಈ ಆದರ್ಶ ಸ್ಕೂಲ್ ಮೂಲಿದಿಂದ ಹಿಡಿದು ಸರ್, ಇದು ಪೂರ್ತಿ ಇಲ್ಲಿಂದ ಹಿಡಿದ್ರೆ ಅಲ್ಲಿ ತನ ರೀ, ಇದೆಲ್ಲ ಹಿಡ್ಕೊಂಡು ಸರ್ ಈ ಮನಿ ಮೂಲಿ ತಕ ಹಿಡಿದ್ರೆ, ಇದನ್ನ ಹಿಡಿದ್ರೆ ಇದು ಒಂದು ಸರ್. ಅದ್ರ ನಂತರ ಆದರ್ಶ ಸ್ಕೂಲ್ ಬಾಜುಕ್ ರೀ ಉಚ್ಚ ಪಾರ ಸರ್ ಹಿಂಗಿಂಗ ಸೀದಾ ಆಯ್ತು ಸರ್. ಆದ್ರೆ ಎಲ್ಲ ಕೂಡಿ ಸರ್ ಟೋಟಲ್ 10 ಎಕರೆ ಜಾಗ ಕಾಯ್ದಿರ್ಸ್ಯಾರ. ಅದ್ರ ಒಳಗೆ ಸರ್ ಪಂಚಾಯತ್ ಅವ್ರು, ಗ್ರಾಮ ಪಂಚಾಯತ್ ಅವ್ರು ಬಂದು ಏನು ಮಾಡಕತ್ತಾರ್ರಿ, ಬರೇ ತಮ್ಮ ಸ್ವಾರ್ಥ ಸಲುವಾಗಿ ಸರ್ ಅದ್ರಿ. ಎಲ್ಲ ಬಂದ್ ಕೇಶನ್ ಸರ್ ಇದು JCB ಹಚ್ಚಿ ಕೇಶನ್ ಮೊದಲು ವರ್ಕ್ ಮಾಡ್ಯಾರ ರೀ. JCB ಹಚ್ಚಿ ವರ್ಕ್ ಯಾವಾಗ ಮಾಡ್ಯಾರ ಅಂದ್ರೆ ಫೆಬ್ರವರಿ 9ಕ್ಕೆ ಮಾಡ್ಯಾರ ಸರ್. ಆ ಟೈಮ್ನಾಗ ನಾ ಬಂದ್ ಕೇಶನ್ ಸ್ವತಃ ಹೇಳಿ ಸರ್. ಮೊದಲು ಏನು ಮಾಡವ್ರಿ, ನನ್ನ ಕಣ್ಣಿಗೂ ಬೀಳಿಲ್ಲ ಸರ್, ರಾತಾರಾತ್ರಿ ವರ್ಕ್ ಮಾಡವ್ರಿ. ಮತ್ತು ನಾವು ಹಗಲಿ ನಮ್ಗೆ ಗೊತ್ತಾಗೋದಿಲ್ಲ ರೀ, ನಾವು ಈ ಕಡೆ ಹಾದಿಲ್ಲ, ನಮ್ಮದು ಊರಾಗೈತೆ ಮನೆ ರೀ, ನಾವು ಏನೂ ನೋಡಿಲ್ಲ ಸರ್. ನಂತರ ಹಗಲಿ ಒಂದು ಸರ ವರ್ಕ್ JCB ಚಾಲು ಇದ್ದಾಗ ನಾ ರಾಯಬಾಗ್ ಹೋಗು ಮುಂದೆ ಈಗ ಹೆಂಗೆ ಬಂದಿಲ್ಲ ಸರ್, ಹಿಂಗೆ ಬಂದು ಗಾಡಿ ತೊಗೊಂಬಂದು ತೆಗೆದು ನೋಡಿದಾಗ ರೀ, ಈ ಸರ್ತಿ JCB ಹಚ್ಚಿ ತುಂಬೋದು, ಟ್ರ್ಯಾಕ್ಟರ್ ಹಚ್ಚಿ ಎಲ್ಲ ಬಳಸೋದು.
ಈ ರೀತಿ ಮಾಡಿ ಸರ್, ಎಲ್ಲ ಹಸನ ಇದೆಲ್ಲ JCB ವರ್ಕ್ಲೇ ಆಗೈತೆ ಸರ್. ಮತ್ತು ವರ್ಕ್ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೋ ಅದನ್ನ ಮಾಡ್ತಾರೆ. ನಾ PDO ಅವ್ರಿಗೂ ಹೇಳಿ ಸರ್, ಇದು ಗ್ರಾಮ ಪಂಚಾಯತಿ ವರ್ಕ್ ನೀವು ಏನು ಮಾಡಕತ್ತಿರಲ್ಲ, ಸ್ಕೂಲ್ ಜಾಗ ಐತೆ. ನಾವು ಈಗಾಗಲೇ 2017ರಾಗ ನಾವು ಇದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸಲುವಾಗಿ ನಾವು ಇದನ್ನ ಜಾಗ ಮಾಡ್ರಿ ಅಂತ ಹೇಳ್ಕೇಶನ್ ನಾವು ಆದೇಶ ಅವ್ರ ಸಾಲಿಗೆ ಆದೇಶ ಮಾಡ್ಯಾರ ಈಗ ಯಾರ DC ಅವ್ರಿ. ಅದು ಹಿಂಗೆ ಉತ್ತಾರ ಐತಿ ಅಂತ ಹೇಳತ್ತೇವ್ರಿ. ಹೇಳಿದ್ರು ಕೂಡ ಅದನ್ನ ಕೆರೆ ಅಂತವ್ರು ಬಂದ್ ಮಾಡಿಲ್ರಿ. ಒಟ್ಟ ಒಮ್ಮೆ ಒಂದು ತಿಂಗಳು ಬಂದ್ ಮಾಡ್ರಿ. ಮುಂದೆ ಮತ್ತೆ ಒಂದು ಸಾರಿ ಬಂದ್ ಕೇಶಂದ್ರ ರಾತ್ರಿ 12 ಗಂಟೆದಾಗ ಬಂದು ಮತ್ತೆ JCB work ಚಾಲು ಮಾಡ್ರು. ನಾ ರಾತ್ರಿ 12 ಗಂಟೆ ಬಂದು ಮತ್ತೆ ಬಂದ್ ಮಾಡ್ಸೇನ್ರಿ. ಬಂದ್ ಮಾಡಿಸಿದ ಬಳಕ ರೀ ಇವತ್ತು ಏನು ಮಾಡ್ಯಾರ್ರಿ, ಇನ್ನು ಮುಂದೆ ನಾವು JCB ಹಚ್ಚಿದ್ವಿ ಅಂದ್ರೆ ಎಲ್ಲಾರ್ಗೂ ಗುರ್ತಾಕೈತಿಪ್ಪ, ಈಗ ಬಂದು ಕಿರಿಕಿರಿ ಮಾಡ್ತಾರ, ತಕರಾರು ಮಾಡ್ತಾರ ಅಂತ ಹೇಳಿ ಇವತ್ತು ಲೇಬರ್ ತೊಗೊಂಡ್ ಬಂದಾರ ಸರ್. ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಲೇಬರ್ ಹಾಕ್ಯಾರ. PDO ಸರ್ಗೆ ಹೇಳಿ ನಾ ಫೋನ್ ಮಾಡ್ರಿ, ಸರ್ ಯಾವ್ದೋ ಸ್ಕೂಲ್ ಜಾಗ ಐತ್ರಿ, ನೀವು ಅಲ್ಲಿ ವರ್ಕ್ ಮಾಡಿಸ್ಬೇಡ್ರಿ, ಯಾಕಂದ್ರೆ ನೀವು ಬಂದು ಸ್ವತಃ ನೋಡ್ರಿ, ಮತ್ತು ನಾಳೆ ಏನು ಮೀಟಿಂಗ್ ಐತೆ ಅಂದೇರಿ, ನಮ್ಗೆ ಗುರುತಾಗೈತೆ. ಒಬ್ಬರು ಮೆಂಬರ್ ಅವ್ರಿಗೂ ಸಿದ್ದರಾಮ್ ಭಟ್ನೂರಿ ಅಂತೇಳಿ ಮೆಂಬರ್ ಅವ್ರಿಗೆ ಫೋನ್ ಹಚ್ಚಿದಾಗ ಅವ್ರು ಅಂದ್ರಿ, ಮಂಗಳವಾರ ಮೀಟಿಂಗ್ ಐತ್ರಿ, ನೀವು ಮೀಟಿಂಗ್ದಾಗ ಬರ್ರಿ, ಎಲ್ಲಾರು ನಾಲ್ಕು ಮಂದಿನ ಕೂಡ್ಸುನು, ಸಾಲಿಗೆ ಜಾಗ ಬೇಕತ್ತಾರೋ ಏನ್ ಕೆರಿ ಬೇಕತ್ತಾರೋ ಕೇಳುನು ಅಂದಾರ. ಆದ್ರ ಐತ್ರಿ ಅನ್ಕತಕ ವರ್ಕ್ ಮಾಡಿಸ್ಬೇಡ ಅಂತ ಹೇಳಿವ್ರಿ. ಮತ್ತು ಇಮಿಡಿಯೇಟ್ ಇವತ್ತಿನ ಸರ್ ವರ್ಕ್ ಮತ್ತೆ ಚಾಲು ಮಾಡ್ಯಾರ.
ಈಗ ಯಾವ್ಯಾವ ಸ್ಕೂಲ್ಗೆ ಎಟ್ಟೆಟ್ಟು ಜಾಗ ಕೊಟ್ಟರು?
ಸರ್, ಇದ್ರಿ 2012-13ರಾಗ ಸರ ಇದು ನಮ್ದು ಆದರ್ಶ ಸ್ಕೂಲ್ ಸ್ಯಾಂಕ್ಷನ್ ಆಗೈತ್ರಿ. ಆ ಸ್ಕೂಲಿಗೆ ಸರ 5 ಎಕರೆ ಕೊಟ್ಟಾರ. ಆಯ್ತು, 5 ಎಕರೆ ಕೊಟ್ಟ ಬಳಕ ಸರ್ ಅದು ಕಟ್ಟಡ ಆದ ನಂತರ ರೀ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಹೆಸರಲ್ಲೇ ಉತ್ತಾರ ಮಾಡ್ಯಾರ. ಮುಂದ್ರಿ ಈಗ 2017ರಾಗ ಮೊರಾರ್ಜಿ ದೇಸಾಯಿ ಸ್ಕೂಲ್ ಹೆಸರಲ್ಲೇ 10 ಎಕರೆ ಜಾಗ ಮಾಡ್ಯಾರ. ಆ ಜಾಗ ಮಾಡಿದ ಇದ್ರೂ ಕೂಡ ಸರ್ ಜಾಗ ಐತಿ ಬಾ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಜಾಗ ಐತಿ ಅಂದ್ರೂ ರೀ ಅವ್ರು ಬಂದ್ ಕೇಶನ್ ಸರ್ ಪಂಚಾಯತ್ ಅವ್ರ ದಬ್ಬಾಳಿಕೆಲೇನ ಇದನ್ನ ವರ್ಕ್ ಮಾಡ್ಸತ್ತಾರ್ರಿ. ಮತ್ತು PDO ಅವ್ರಿಗೆ ಇವತ್ತು ಹೇಳಿದ್ರಿ ಸರ್, ಅದನ್ನ ಬಂದು ಸ್ವತಃ.
ಗ್ರಾಮದ ಸರ್ವೆ ನಂಬರ್ 99ರಲ್ಲಿ ಗ್ರಾಮ ಪಂಚಾಯತ್ ಮೇಖಳಿ ವತಿಯಿಂದ ಉದ್ಯೋಗ ಖಾತ್ರಿಯಲ್ಲಿ ಅನಧಿಕೃತವಾಗಿ ಕಾಮಗಾರಿ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ನಮ್ಮ ಗ್ರಾಮಾಡಳಿತಾಧಿಕಾರಿಯನ್ನ ಸದರಿ ಸ್ಥಳಕ್ಕೆ ಕಳಿಸಿ, ಅವರು ಗೈರಣ ಸರ್ವೆ ನಂಬರ್ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ, ಗ್ರಾಮ ಪಂಚಾಯತ್ ಮಂಜೂರಾತಿ ಪಡೆದು ಕೆರೆ ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ. ಆ ಕುರಿತು ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿ ನಮ್ಗೆ ಏನಾದರೂ ಜಾಗದ ಅವಶ್ಯಕತೆ ಇದ್ದರೆ 8ರಿಂದ 9 ಎಕರೆ ಜಾಗಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಿ ಮಾಡಿ ಕೆರೆಯನ್ನು ಪ್ರಾರಂಭ ಮಾಡುವುದು. ಅನಧಿಕೃತ ಕಾಮಗಾರಿಯನ್ನು ಕೂಡಲೇ ಸ್ಥಗಿತಗೊಳಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿರುತ್ತದೆ. ಮತ್ತೇನಾದ್ರು?
ಸರ್, ಮುಂದೆ ಇದೇ ರೀತಿ ಮುಂದೆ ವರಿಸಿದ್ರೆ
ಇಲ್ಲ, ಅನಧಿಕೃತವಾಗಿ ಮಾಡಿದ್ರೆ ಸರ್, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ.
ಸರ್.
ಸರ್, ಈಗಾಗಲೇ ರೀ ಅದು ಮೊರಾರ್ಜಿಯಲ್ಲಿ ಜಾಗ ಕಾಯ್ದಿರಿಸಿದ ಜಾಗದಾಗ ಮಾಡತ್ತಾರ.
ಸರಿ, ಈಗ ಅದು ತಾವು ಈಗ ನನ್ನ ಗಮನಕ್ಕೆ ತಂದಿದ್ದೀರಿ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾನ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ, ಪಂಚಾಯತ್ ಪ್ರಸ್ತಾವನೆ ಸಲ್ಲಿಸಿದ್ರೆ ನಾವು ಕ್ರಮ ಕೈಗೊಳ್ತೇವೆ.